ಸರ್ ಬಂದು ನಾನು ಹೇಳಬೇಕು ಅಂದರೆ ನಿಮಗೆ ಅವರು ಸುಮಾರು ಜನನ ಇಂಡಸ್ಟ್ರಿಗೆ ತಂದಿದ್ದಾರೆ. Upendra ಅವರ ಅನ್ವೇಷಣೆ ಅದು. ಯಾಕೆಂದರೆ ನನಗೆ ಕೈ ಕೆಳಗೆ ನನಗೆ ಯಾರು ಹೊಂದಿಕೊಂಡು ಕೆಲಸ ಮಾಡ್ತಾರೆ ಅಂಥವ್ರ ಕೈಲಿ ಕೆಲಸ ಮಾಡಿ ನಾನು ಹೈಲೈಟ್ ಆಗಿ ಮುಂದೆ ಬರಬೇಕು ಅಂತ ಯೋಚನೆ ಮಾಡಿದ ಮನುಷ್ಯ. ಅದಕ್ಕೆ ನಾವೆಲ್ಲ ಅವ್ರಿಗೆ ಸಿಕ್ಕಿದ್ವಿ. ನಾನಾಗ್ಬೋದು, Guru Kiran ಆಗ್ಬೋದು, ಮನೋಹರ್ ಆಗ್ಬೋದು, Ashok Kashyap ಆಗ್ಬೋದು, ಸುಮಾರು ಜನ ಬಂದ್ಬಿಟ್ರು Upendra ಅವರಿಂದ ಇಂಡಸ್ಟ್ರಿಗೆ. ಸೊ ಆ ಕೆಲಸನ Upendra ಫೋಕಸ್ಡಾಗಿ ಮಾಡಿದ್ರು. ಆ ಟೈಮಲ್ಲಿ ನಮ್ಮ ಟೈಮ್ ಚೆನ್ನಾಗಿತ್ತು. ಶಂಕರ್ನಾಗ್ ಅವರು ನಮ್ಮ ಸಂಕೇತ್ ಶುರು ಮಾಡಿದ್ರು, ರಾಜ್ಕುಮಾರ್ ಅವರೆಲ್ಲ ಸೇರಿ ಇಂಡಸ್ಟ್ರಿನ ಇನ್ ಕರ್ನಾಟಕ ವಾಪಸ್ ತಂದ್ಬಿಟ್ರು, ಹೊರಗಡೆ ರಾಜ್ಯದಲ್ಲಿದ್ದಂಥ ನಮ್ಮ ಕನ್ನಡ ಇಂಡಸ್ಟ್ರಿನ. ಸೊ ಅವಾಗ ನಮಗೂ ಕೆಲಸ ಸಿಕ್ತು, Upendra ಅವ್ರಿಗೆ ಸಿಕ್ಕಿದ್ವಿ. ಅದೆಲ್ಲ ನಮ್ಮ ಟೈಮು, ದೇವರ ಆಶೀರ್ವಾದ ಇದೆಲ್ಲ ಇದ್ದಿದ್ದರಿಂದ ನಾವು ಅದ್ರ ಜೊತೆನೇ ಬಂದ್ಬಿಟ್ಟಿವಿ ರೀ. ಉಪ್ ಅಂದರೆ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡೋರು ದಡ್ಡರಲ್ಲ.